ಕೆಲಸ ಮಾಡಿ ಸಾಕ್ ಸಾಕಾಗೈತಿ. ಅದಕ್ಕ ಕದ್ರಾ ಗ್ರಾಮ ಪಂಚಾಯತಿ ಒಳಗ ಒಂದು ವಾಟರ್ ಮ್ಯಾನ್ ಕೆಲಸ ಕರ್ಜಿ ಹೇಗಾದ್ರೂ ಮಾಡಿ ಯಾರ್ದು ಕೈ ಕಾಲು ಹಿಡ್ಕೊಂಡು ಈ ಕೆಲಸನ ನಾ ಗಿಡ್ಸ್ಕೊಳ್ಬೇಕು, ಇಲ್ಲ ಅಂದ್ರೆ ಆಗುವಲ್ದು ಇದು.
60 ವರ್ಷದ ಮುದುಕಿಯ ಮೇಲೆ 6 ವರ್ಷದ ಹುಡುಗನಿಂದ ಅತ್ಯಾಚಾರ. ಅಬ್ಬಬ್ಬಬ್ಬ, ಏನ್ ಕಾಲ ಬಂತು ರೀ ಅಂತೀನಿ. 60 ವರ್ಷದ ಮುದುಕರಿಂದ ನಮಗೂ ಮದುವೆ ಭಾಗ್ಯ ಬೇಕು ಎಂದು ಮುಖ್ಯಮಂತ್ರಿಯ ಮನೆಯ ಮುಂದೆ ಧರಣಿ. ಹೋಗೋ ಇವನವನ, ನಮ್ಮಂತ ಹರಿಯದ ಹುಡುಗರಿಗೆ ಹುಡುಗ್ಯಾರ ಸಿಗಂಗಿಲ್ಲ ಅಂತದ್ರಾಗ ಈ ಬ್ಯಾಟ್ರಿ ಬಾದಾದವ್ರಿಗೆ ಏನು ತಿಂಡಿನ ಅಂತೀನಿ.
ಏನಾಗೈತೆ ನಿನ್ಗ? ಎಷ್ಟೋ ಸಲ ಹೇಳಿನ ಮಗನ ನಿನ್ಗೆ, ಹಗಲ್ ಹೊತ್ನ ಕುಡಿಬೇಡವೋ ಕುಡಿಬೇಡ ಅಂತೇಳಿ ಕೇಳ್ತೀಯ ನೀನ?
ಹೋಗ್ಲೋ ಮಾರಾಯ, ನಡು ದಾರ್ಯಾಗ ದನ ನಿಂತಾಗ ನಿಂತಿಯಲ್ಲ, ಏನಾರ ಖಬರ್ ಐತ ಇಲ್ಲ?
ಯಾರಿಗ ನನ್ಗ?
ಹಾ,
ಮತ್ತೆ ಡಿಕ್ಕಿ ಹೊಡೆದವನ್ ನೀನೇ ಇದೆಯಲ್ಲ, ಮತ್ತೆ ಮತ್ ನನ್ಗೆ ಕೇಳಾಕತ್ತಿಯಲ್ಲೋ.
ಕುಡ್ದಿಲ್ಲಲೇ ಬಸ್ಯ, ಸೂಜಿ ಮಾಡಿ ಮಾಡಿ ಜೀವಕ್ಕ ಬೆಸರಾಗಿ ಪೇಪರ್ ಓದೋ ಲಕ್ಷದಾಗ ನಿನ್ನ ಗೊತ್ಬಿಟ್ ನೋಡ್ರ.
ಏನಾಯ್ತು ಹೇಳ? ಹಾ ಹಾ, ಮತ್ತ ಅದಕ್ಕ ಗುದ್ಬಿಟ್ಟಂದ್ರ ಆಗ್ತೈತಿ ಇದನ? ಅದಕ್ಕ ನಿನ್ ಮೈ ಮೇಲೆ ಖಬರ್ ಇರ್ಲಿ.
ನೋಡೋ ಬಸ್ಯ,
ಹಾ ಹೇಳ.
ಬದುಕ್ಬೇಕಂದ್ರ ಅಡಿ ಒಳಗ ಕೆಲ್ಸನಾರ ಇರ್ಬೇಕು, ಇಲ್ಲ ಹೊಲನಾರ ಇರ್ಬೇಕು.
ಹಾ ಕರೆಕ್ಟ್ ಹೇಳಿ ನೋಡ.
ಈ ಗೌರ್ಮೆಂಟ್ ಇಲ್ಲ ಗೌರ್ಮೆಂಟ್ ಆಫೀಸ್ನ್ಯಾಗ ಅಲ್ಲಲ್ಲ, ಗೌರ್ಮೆಂಟ್ ಆಫೀಸ್ನ್ಯಾಗ ಕಸ ಹೊಡಿಯೋ ಕೆಲ್ಸನಾರ ಇರ್ಬೇಕು.
ಗೌರ್ಮೆಂಟ್ ನೌಕರಿ ಅಲ್ಲಿ ಇರ್ಬೇಕು. ಹಾ ಇರ್ಬೇಕ. ಅದು ಇಲ್ಲ ಇಲ್ಲ, ಏನ್ ಮಾಡೋದು ಹೇಳ?
ಹಿರಿಯರ್ ಹೇಳಾರ ಗೊತ್ತಿಲ್ಲೇನ?
ಏನ್ ಹೇಳಾರ?
ಅದೇ ಈಗ ಹೇಳಿದಲ್ಲ, ಅದೇ ಹೇಳಿದ.
ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು ಬಿಡ.
ಯಪ್ಪ ಎಲ್ಲಿದೀಯೋ ಯಪ್ಪ, ಎಲ್ಲಿ ಹಾಳಾಗ್ ಹೋಗಿಯೋ ಯಪ್ಪ ನಿನ್ನ ಅವನ.
ಏ ಸತ್ಯ, ಒಂದೇ ಸಲ ನೋಡ, ಹೆಣ್ಣಿನ ಧ್ವನಿ ಕೇಳಿದ ಕೂಡಲೇ ಮೈಯಿನ ಟೆಂಪರೇಚರ್ ಎಲ್ಲ ಡೌನ್ ಆಗ್ಬಿಡ್ತು ನೋಡ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ನ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ನ ಮಗ್ಲಲ್ಲಿ, ಮನಸ್ಸಲ್ಲೊಂದು ಆಸೆ ಬಂತು ಪ್ರೇಮಾಲಿ.
ಟಚ್ ಆಗ್ಲಿ, ಟಚ್ ಆಗ್ಲಿ. ಏ ಯಪ್ಪ, ಎಲ್ಲಿ ಹಾಳಾಗ್ ಹೋದ್ಯೋ ನಿನ್ನ ಅವನ? ಅಲ್ಲ, ಒಂದ್ ಬೆಳಗಿನ ಅಡಿಗೆ ಮಾಡಿ ಇಟ್ಟಿನಿ, ಉಣ್ಬೇಕ್. ಏ ಸುಮ್ ಕುಂದ್ರ, ನೀ ಏನ್ ಹಾಡ್ತಿ? ಅಲ್ಲ, ಒಂದ್ ಬೆಳಗಿನ ಅಡಿಗೆ ಮಾಡಿಟ್ಟಿನಿ, ಅಲ್ಲ ತಿನ್ಬೇಕು ಅನ್ನೋದು ಕಬರ್ರ ಬ್ಯಾಡನ? ಅಲ್ರಿ, ಇಲ್ಲಿ ಎಲ್ಲಾರು ನಮ್ಮ ಅಪ್ಪ ಇದ್ರ ಕಳಿಸ್ಕೊಡ್ರಿ ಅಪ್ಪ.
ಏ ಅಂಜಲಿ, ನಿಮ್ಮ ಅಪ್ಪನಿಗೆ ಇತ್ಲಿತ್ಲಾಗ ಕಾಮ್ಸನ್ನಿ ಜಾಸ್ತಿ ಆಗಿ ನದಿ ದಂಡೆ ಹತ್ರ ನಿಂತ್ಕೊಂಡು ಯಾರಲ್ಲಿ ಬರ್ತಾರಂತ ಹೇಳಿ ನೋಡಕ್ ಹತ್ತಾನ ಅವನು. ಅದಕ್ಕೆ ಅವನಿಗೆ ಕಾಮಸನ್ನಿ ಸ್ವಲ್ಪ ಜಾಸ್ತಿ ಆಗೈತಿ ಇತ್ತಿತ್ಲಾಗ.
ಹೌದು ಬಸ್ಯ, ಇವತ್ತಿನ ಪೇಪರ್ನಾಗ ಬರೇ ಮುದ್ಕರ ಸುದ್ದಿ ಐತೆ ನೋಡ.
ಏ ಏನ್ ಮಾತಾಡಕತ್ತೀಯೋ ಮಾವಾನಿ? ಏ ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ? ನಮ್ಮಪ್ಪ ಅಂತವಲ್ಲ, ಶ್ರೀರಾಮಚಂದ್ರ ಇದ್ದಂಗ. ಯಾಕಂದ್ರ
ಹಾ ಹೇಳ, ಯಾಕಂತ ಹೇಳು.
ನಮ್ಮವ್ ಹೇಳ್ತೀನಿ ತಡ್ಕೋಟ, ನಮ್ಮವ್ ಸತ್ ಮ್ಯಾಗತ್ತ ಯಾರನ್ನೂ ಕಣ್ ಎತ್ತ ನೋಡಿದವಲ್ಲ. ಯಾಕೆ ಇಲ್ಲ ಸಲದ ಅಪವಾದ ನಮ್ಮ ಅಪ್ಪನ ಮ್ಯಾಗ ಹೊರ್ಸಾಕತ್ರಿ?
ಸುಳ್ಳು ಹೇಳಕ್ ಹೋಗ್ಬೇಡ ಅಂಜಲಿ. ಮೊನ್ನೆ ಯಾರ ಮೇಲೆ ಮನೆ ಮಾಲಕ್ ಇದ್ದಾಳಲ್ಲ, ಅಲ್ಲಲ್ಲ ಹೇಳಿ, ಇಲ್ಲಿ ಹೇಳಿದ್ ಕೇಳ.
ಆ ಕಡೆ ತಿರುಗಿ. ಇಲ್ಲ ಮಾವ, ಈ ಕಡೆ ತಿರುಗ.
ಅದೇ ಜಳಕ ಮಾಡ್ಬೇಕಾದ್ರೆ ಕದ್ದು ಮುಚ್ಚಿ ನೋಡ್ತೀನಿ ಅಂತ ಅವನು.
ಅಷ್ಟೇ ಅಲ್ಲ ಅಂಜಲಿ, ನಿಮ್ಮಪ್ಪ ಮೊನ್ನೆಯಾರ ಬಂದು ಡಾಕ್ಟರ ಡಾಕ್ಟರ ಇತ್ತಿತ್ಲಾಗ ನನ್ನ ಪವರ್ ಕಮ್ಮಿ ಆಗಾಕತ್ತೈತಿ, ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಗುಳಿಗೆ ಇದ್ರ ಕೊಡು ಅಂತೇಳಿ ಕದ್ದು ಇಸ್ಕೊಂಡು ಹೋಗ್ಯಾನ ನಿನ್ನಪ್ಪ.
ಏಯ್ ಹೋಗ್ಲಿ ಬಿಡ್ರಿ, ಯಾಕೆ ಸುಮ್ ಸುಮ್ ಕೇಳಾಕತ್ರಿ? ಹುಣ್ಸಿನ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿರ್ತತೇನ ನೋಡ. ಈ ಕಾಲದಾಗ 90 ವರ್ಷದ ಮುದುಕರು ಮದುವೆ ಆಗುವತ್ನ್ಯಾಗ ನಮ್ಮ ಅಪ್ಪಗೆ ಇವಾಗ ಈಗ 60 ನಡ್ದಾವ. ಆ ಮದುವೆ ಹಾಕಂದ್ರ ತಪ್ಪ ಏನೈತಿ?
ಕರೆಕ್ಟ್ ಹೇಳ್ದಿ ನೋಡ.
ಮತ್ತ
ನಿಮ್ಮಪ್ಪ ಮದುವೆ ಆಗೋದು ಗೊಡ್ಡಿ ಎಮ್ಮಿ ಕರು ಹಾಕೋದು ಒಂದೇ ಐತಿ ನೋಡು.
ಯಾಕ?
ಹಂಗೆ ಹೇಳಿದ ಅದಕ್ಕೆ 9-9 ವರ್ಷಕ್ಕೆ ಮದುವೆ ಆಗ್ತಂತ ಹೇಳಿದಲ್ಲ, ಅದಕ್ಕೆ ಕೇಳಿನಿ.
ಏ
ಅಂಜಲಿ, 20 ವರ್ಷದ ನಮ್ಮಂತ ಹುಡುಗರ ಬೆಳಗಿಂದ ಹಿಡಿದು ಸಂಜೆವರೆಗೂ 3 ಸತಿ ನಿಗಮಿಸುವುದು ಪರ ಕಷ್ಟ ಐತಿ. ಅಂತದ್ರಾಗ ನಿನ್ನ ಅಪ್ಪ 70 ವರ್ಷದ ನಿನ್ನ ಅಪ್ಪ ನಿಗಮಿಸ್ಲಿಕ್ಕೆ ಹೋಗ್ಯಾನಂದ್ರ ಸುಡಾಡಕ್ ಹೋಗಿ ಸುಟ್ಟು ಬರ್ಬೇಕಾಗತ್ ನಿನ್ನ ಅಪ್ಪನ.
ಏ ಮಾವ, ನೀವು ತಪ್ಪು ತಿಳ್ಕೊಂದಿರಿ ನೋಡಿಲೆ. ನಮ್ಮ ಅಪ್ಪ ನಿನ್ನಂತ ವಯಸ್ಸಿನ್ಯಾಗ ಮೂರ್ ಮೂರ್ ಬಂದ್ ಬಂದ್ರನ ಹಂಗ ಕುಸ್ತಿ ಹೋಗುದ ಒಂದ ಮುಚ್ಚಿಯಾಗ ಹೆಚ್ಚಿಕ್ ನಿಂದಿರ್ತಿದ್ದಂತ.
ಹಂಗಾರ ಕುಸ್ತಿ ಆಗ ಬಾರ್ ಬಾರ್ ಪೈಲ್ವಾನು ಕುಸ್ತಿ ಇದ್ದಂಗೈತೆ ಹಂಗಾರ.
ಯಾಕೆ ಯಾಕಿಲ್ಲ ಅಂತ ಹೇಳ್ತಾ, ಇವನ್ ಅಪ್ಪಂತ ಏನಿದ್ರು ಕುಸ್ತಿ ತಳಗಿಂದ ಕುಸ್ತಿ, ಮೇಲಿನ ಕುಸ್ತಿ ಏನಿಲ್ಲ.
ಹಾ.
ಮತ್ತ ಗಂಡಸ ಜೊತೆ ಕುಸ್ತಿ ಇಲ್ಲ ಅವನ ಅಪ್ಪಂದು.
ಏ
ಏನಿದ್ರು ಹೇಳ್ಬಾರ್ದಪ್ಪ, ನಾನು ಹೇಳ್ದಿಲ್ಲ.
ಏ ಏ ಮಾವ, ನಮ್ಮ ಅಪ್ಪನೆಲ್ಲ ಕುಸ್ತಿ ಹೋಗಿಲ್ಲಿ.
ಮ್ಯಾಗಿ ಕುಸ್ತಿರ ಒಗಿಲಿ. ಅಲ್ಲ, ನೀನ್ ಆಗೋದಿಲ್ಲ, ನಿನಗೆ ಯಾಕಡ ತ್ರಾಸ?
ತ್ರಾಸ್ ನಮ್ಗಲ್ಲ ಅಂಜಲಿ, ನಿನ್ನ ಅಪ್ಪನಿಗ. ಯಾಕಂದ್ರ ಅಪ್ಪನಿಗಿರುದ್ ನೀವು ಒಬ್ಬಳ ಮಗಳು, ಅದಕ್ಕೆ ಏನಾರ ಜಾಸ್ತಿ ಕಮ್ಮಿ ಆತಂದ್ರ ನಾಳೆ ಬೆಂಕಿ ಹಚ್ಚಕಾದ್ರ ಒಬ್ಬ ಅಳಿಯ ಬೇಕಲ್ಲ, ಅದಕ್ಕ ಹೇಳ್ದು ನಿಂಗ.
ಏ ಅದಕ್ಕೆ ಯಾಕೆ ಹೆದರ್ಕೋತೀಯ? ಅವಳ ಕಣ್ಣಲ್ಲಿ ಒಂದ್ ನೀರ್ ಬಂದಾಗ ಬರ್ದಂಗ ಒಂದು ಟೈರ್ನಾಗ ಸುಟ್ಕೊಂಡ್ ಬರ್ತೀನಿ ಅವ್ರ ಅಪ್ಪನ್ನ. ಯಾಕಂದ್ರ ನನ್ನ ಅಕ್ಕ ಸಾಯೋ ಮುಂಚೆ ಒಂದು ವಚನ ತಗೊಂಡಿದ್ಲ. ಯಾಕಂದ್ರ ಅಂಜಲಿನ ನಿನ್ಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಾರ ನಂಗೆ. ಮತ್ತ
ಹೌದಾ ಮಾವ?
ಹೌದ್ ಮತ್ತ
ನನಗರ ಯಾರ್ದಾರ? ನೀ ಇರವ ಒಬ್ಬ ಮಾವಾದಿ, ನೀನ್ ಬಿಟ್ರೆ ಯಾರ್ದಾರ? ನನ್ ಸೋದರ ಮಾವ ನೀನ ಅಲ್ಲನ?
ಏ ಹಂಗಾರ ನನ್ ಗತಿ ಏನ?
ಗಂಗಾವತಿ ಮಗನ, ಗಂಗಾವತಿ ನಿಂದ.
ಮಾವ ಸ್ವಲ್ಪ ತಡ್ಕಾನಿ, ಯಾಕಂದ್ರೆ ಈಗ ನಮ್ದೈತೆ, ಆಮೇಲೆ ನಿಂತೈತಿ ನೋಡ. ಡಾಕ್ಟ್ರ, ನೀನು ನನಗೊಂಥರ ಮಾವಿದ್ದಂಗ. ಯಾಕಂದ್ರ ಅನಾಥರ ಅನಾಥರ ಕೂಡಿದಾಗನ ಹೊಂದಾಣಿಕೆ ಆಗೋದ. ಇರ್ಲಿ, ನಿನಗೂ ನೀನು ನನ್ನ ಸೋದರ ಮಾವ ಇದ್ದಂಗ.
ನಂದ್ ಗತಿ
ಪರಶಿವನ ಗೋವಿಂದ ಗೋ.
ಏ ಏ ಮಾವ, ಮ್ಯಾಲ್ ಕೇಳ ತಡಿ. ಈಗಿದ್ದ ಇಬ್ರ ಸೋದರ ಮಾವಗಳಿದ್ರಿ, ನೀ ಯಾಕೆ ಹಿಂಗ್ ತಳಕ್ ಕುಂದ್ರಾಕತ್ತಿ? ನಿಮಗ್ ಏನಾಗೈತೆ ಅಂತ ನನಗೆಲ್ಲ ಗೊತ್ತೈತಿ. ಅದಕ್ಕೆ ಔಷಧಿ ನಾ ಕೊಡ್ತೀನಿ, ಬರ್ ಶುರು ಮಾಡ್ರಿ ಮತ್ತೆ ತಡ.
ಆ
ಗಿಲಿ ಗಿಲಿ ಬಾರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮಾಳಿಗೆ ಮ್ಯಾಗನಿ ಆಡುವ ಆಡುವ.
ದಿವಸ ದಿವಸ ನಿನ್ನ ಮನಸ್ಸ ನನ್ನ ಕಡೆಗೆ.